ಎಲ್ಲರಿಗೂ ನಮಸ್ಕಾರ. ನಾನು ಕೋಲಾರ ವಕೀಲರ ಸಂಘದ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಇದೇ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ರಾಷ್ಟ್ರೀಯ ಲೋಕ್ ಅದಾಲತ್ ಕಾರ್ಯಕ್ರಮವನ್ನು ನಮ್ಮ ನ್ಯಾಯಾಲಯದ ನ್ಯಾಯಾಲಯದ ಸಮ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿ ಒಂದು ಇನ್ನೊಂದು ವಿಶೇಷ ಅಭಿಯಾನ ಮಧ್ಯಸ್ಥಿಕೆ ರಾಷ್ಟ್ರಕ್ಕಾಗಿ ತೊಂಬತ್ತು ದಿನಗಳು ಎಂದು ಆ ಒಂದು ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಳ್ಳಲಾಗಿದ್ದು, ಏಳು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ಏಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಆ ಒಂದು ಮಧ್ಯಸ್ಥಿಕೆ ಕಾರ್ಯಕ್ರಮವು ಸಹ ಈ ನ್ಯಾಯಾಲಯದ ಆವರಣದಲ್ಲಿ ಜರುಗಲಿದ್ದು, ಈ ಒಂದು ಎರಡು ಅಭಯ ಅಭಿಯಾನಕ್ಕೂ ಸಹ ನಮ್ಮ ವಕೀಲರ ಸಂಘ ಮತ್ತು ಎಲ್ಲ ವಕೀಲರು ಕೈ ಜೋಡಿಸಲಿದ್ದು, ಈ ಒಂದು ಎರಡು ಕಾರ್ಯಕ್ರಮವನ್ನು ಸಹ ಕಕ್ಷಿದಾರರು ಸಹ ಸದು ಸದು ಉಪಯೋಗ ಪಡಿಸಿಕೊಳ್ಬೇಕೆಂದು ಈ ಮೂಲಕ ತಮ್ಮಲ್ಲಿ ಒಂದು ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ಮತ್ತು ಈ ಒಂದು ಎರಡು ಕಾರ್ಯಕ್ರಮಗಳಲ್ಲಿ ನೀವು ಸದು ಸದುಪಯೋಗ ಪಡಿಸಿಕೊಂಡ್ರೆ ಈ ನ್ಯಾಯಾಲಯಕ್ಕೆ ಅಲೆದಾಡುವ ಒಂದು ಪರಿಸ್ಥಿತಿ ಇರೋದಿಲ್ಲ. ನಂತರ ಕೋರ್ಟ್ನಲ್ಲಿ ಯಾವುದೇ ರೀತಿ ನೀವು ನ್ಯಾಯಾಲಯ ಶುಲ್ಕ ಪಾವತಿ ಮಾಡಿದರೂ ಸಹ ರಿಟರ್ನ್ ಬರ್ತದೆ. ಬೇರೆ ಒಂದು ಒಳ್ಳೆಯ ಜೀವನ ಸಹ ನಡೆಸ್ಬೋದು. ಇದನ್ನು ಎಲ್ಲ ಕಕ್ಷಿದಾರರು ಮತ್ತು ಸಾರ್ವಜನಿಕರು ಈ ಮೂಲಕ ನಾನು ಕೇಳ್ಕೊಳ್ಳೋದೇನೆಂದರೆ, ಈ ಒಂದು ಎರಡು ಅಭಿ ಅಭಿಯಾನವನ್ನು ಯಶಸ್ವಿಯಾಗಿಗೊಳಿಸಬೇಕನ್ ಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಪಡಿಸಿಕೊಳ್ತೇನೆ.